ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಸ್ಯಾಟರ್ಡೆ ಮಾರ್ನಿಂಗ್ ಇದು. ನಾವು ತಿಂಡಿಗೆ ಅಂತ ಹೊರಗಡೆ ಹೋಗಿದ್ವಿ. ಇದು ಉಡುಪಿ ಹೋಟೆಲ್ ಆಗಿತ್ತು. ಅದಕ್ಕಾಗಿ ತಿಂಡಿ ತುಂಬ ಚೆನ್ನಾಗಿತ್ತು. ಹಾಗೆ ಬನ್ಸು, ಆಮೇಲೆ ದೋಸೆ, ಇಡ್ಲಿ ಎಲ್ಲ ತಿಂಡಿನೂ ಚೆನ್ನಾಗಿತ್ತು. ತಿಂಡಿ ತಿನ್ಕೊಂಡು ಬರೋವಾಗ ಮತ್ತೆ ಗಣೇಶನ ಕೂರಿಸಿದ್ರು ಅಲ್ಲಿ. ಅದನ್ನೆಲ್ಲ ನೋಡಿಕೊಂಡು ಬರೋ ಅಷ್ಟರಲ್ಲಿ ಒಂದು 11:30 ಅಷ್ಟೊತ್ತು ಆಯಿತು. ಮಧ್ಯಾಹ್ನ ಅಷ್ಟೊತ್ತಿಗೆ ಯಾರೂ ಊಟ ಮಾಡಲಿಲ್ಲ. ಮಕ್ಕಳಿಗೆ ಸ್ವಲ್ಪ ಅನ್ನ ಮತ್ತು ಬೇಳೆ ಕಟ್ ಮಾಡಿ ಊಟ ಮಾಡಿಸ್ದೆ. ಹಾಗೆ ಇಲ್ಲಿ ಕರಾಟೆ ಕ್ಲಾಸಿಗೆ ಹೋಗಿ ಬಂದ್ವಿ ನಾವು ಸಂಜೆ ಅಷ್ಟೊತ್ತಿಗೆ. ಬಂದು ರಾತ್ರಿ ಇಲ್ಲಿ ಗಣೇಶನ ಕೂರಿಸಿದ್ರು. ಹಾಗೆ ಅದನ್ನ ನೋಡ್ಕೊಂಬರೋಕೆ ಅಂತ ಹೋಗಿದ್ವಿ. ಅಲ್ಲಿ ನೋಡಿ ನನ್ನ ಮಗ ಹೆಂಗ್ dance ಮಾಡ್ತಿದ್ದಾನೆ. ಗಣೇಶಂದು ವಿಸರ್ಜನೆ ಇತ್ತು, ಆ ಟೈಮ್ಗೆ ಹೋಗಿದ್ವಿ. ಹಾಗಾಗಿ ಅಲ್ಲಿ ಹಾಡೆಲ್ಲ ಹಾಕಿದ್ರು, ಹಂಗೆ dance ಮಾಡ್ತಾ ಇದ್ರು ಇಬ್ರು ಸೇರ್ಕೊಂಡು. ಆಮೇಲೆ ಲಾಸ್ಟಿಗೆ ವಿಸರ್ಜನೆ ಮಾಡೋಕೆ ಟೈಮ್ ಆಯಿತು. ಅಷ್ಟರಲ್ಲಿ ವಿಸರ್ಜನೆ ಮಾಡೋ ಅಷ್ಟರಲ್ಲಿ ಪ್ರಸಾದ ಕೊಡ್ತಾ ಇದ್ರು ಎಲ್ರಿಗೂ. ಪ್ರಸಾದ ಕೊಟ್ಟು ಆಮೇಲೆ ವಿಸರ್ಜನೆ ಮಾಡಿ ಈ ಮನೆ ಕಡೆ ಬಂದ್ವಿ ನಾವು. ಎಲ್ಲ ಕಡೆನೂ ಗಣೇಶಂದು ಹಬ್ಬ ಮುಗಿದ್ರೆ ಬೆಂಗಳೂರಲ್ಲಿ ಮಾತ್ರ ಮುಗಿಯೋದೇ ಇಲ್ಲ. ಈ ಮಂತ್ ಫುಲ್ಲು ಇದ್ದೇ ಇರುತ್ತೆ. ಇದೆಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಅಲ್ಲಿ ನನ್ನ ಮಗನ ಟೀಚರ್ ಸಿಕ್ಕಿದ್ರು. ಹಾಗೆ ಅವರು ಹೋಮ್ವರ್ಕ್ ಮಾಡಿದ್ಯಾ ಅಂತ ಕೇಳಿದ್ರು. ನಾನು ಅವ್ನು ಮಾಡೇ ಇಲ್ಲ ಅಂತ ಹೇಳಿದೆ. ಹಾಗಾಗಿ ಅವ್ನು ಬಂದು 11:30 ಮೇಲೆ ಕುತ್ಕೊಂಡು ಬರ್ದಿದ್ದಾನೆ. 12 ಗಂಟೆವರೆಗೂ ನನ್ನೂ ಬಿಟ್ಟಿಲ್ಲ. ನೀನು ಕುತ್ಕೋ, ನಾನು ಬರಿತೀನಿ ಅಂತ ಹೇಳಿ ಕುತ್ಕೊಂಡು ಬರ್ದ. ಇನ್ನೂ ಒಂದು ಬುಕ್ ಇತ್ತು, ಅದನ್ನ ತೋರಿಸಿದ್ರೆ ಮಾತ್ರ ನಾನು ಇಡೀ ರಾತ್ರಿ ಕೂರಿಸ್ತಾನೆ ಅಂತ ನಾನು ತೋರ್ಸೋಕೆ ಹೋಗ್ಲಿಲ್ಲ. ನನ್ನ ಮಗನಿಗೆ ಇನ್ನೂ ಅಕ್ಷರಾಭ್ಯಾಸ ಮಾಡಿಸಿಲ್ಲ, ಸುಮ್ಮನೆ ಇಲ್ಲಿ ಕಳಿಸ್ತಾ ಇದ್ದೀವಿ ಅಷ್ಟೇ, ಮನೆ ಹತ್ರ ಇರೋ ಸ್ಕೂಲ್ಗೆ ಅಂತ. ಅವನಿಗೆ 2.5 ವರ್ಷ ಇದ್ದಾಗಲೇ ನಾನು ಸ್ಕೂಲಿಗೆ ಕಳ್ಸೋಕೆ ಸ್ಟಾರ್ಟ್ ಮಾಡಿದೆ. ಯಾಕಂದರೆ ಅವ್ರ ಅಣ್ಣ ಹೋದ ತಕ್ಷಣ ಇವನು ಜೋರಾಗಿ ಅಳ್ತಿದ್ದ, ನಾನು ಹೋಗ್ತೀನಿ ಸ್ಕೂಲ್ಗೆ, ನಾನು ಹೋಗ್ತೀನಿ ಅಂತ. ಹಾಗಾಗಿ ಸ್ಕೂಲ್ಗೆ ಕಳ್ಸೋಕೆ ರೂಢಿ ಮಾಡಿಸಿದ್ವಿ. ಇಲ್ಲಿ ನೋಡಿ, ಟೇಬಲ್ ಅಷ್ಟು ಭಾರ ಅದು, ಅದನ್ನ ತಗೊಂಡು ಎಷ್ಟು ನೀಟಾಗಿ ಕುತ್ಕೊಂಡು ಬರೀತಾನೆ. ಇದನ್ನ ನೋಡೋಕೆ ನನಗೆ ಖುಷಿ ಆಗುತ್ತೆ, ಎಲ್ಲ ಎಷ್ಟು ನೀಟಾಗಿ ಕಲ್ತ್ಕೊಂಡಿದ್ದಾನೆ ಇಷ್ಟು ಚಿಕ್ಕ ವಯಸ್ಸಿಗೆ ಅಂತ. ಇದೆಲ್ಲ ಮುಗಿಸ್ಕೊಂಡು ನಾನು ಅವನು ಮಲ್ಗೋಷ್ಟರಲ್ಲಿ 12:30 ಮೇಲಾಯಿತು. ಹಾಗೆ ನಿದ್ದೆ ಮಾಡಿದ್ವಿ. ಆನಂತರ ನೆಕ್ಸ್ಟ್ ಡೇ ಇದು. ನೆಕ್ಸ್ಟ್ ಡೇ ಅಲ್ಲಿ ನಾನು ಅವಲಕ್ಕಿ ಮಾಡಿದ್ದೆ ತಿಂಡಿಗೆ ಅಂತ. ತಿಂಡಿಗೆ ಅವಲಕ್ಕಿ ಮಾಡಿದರೆ ನೋಡಿ ಈ ಥರ ಮಾಡ್ತಾರೆ ನಮ್ಮ ಮನೇಲಿ. ಅವಲಕ್ಕಿ, ಉಪ್ಪಿಟ್ಟು ಇದೆಲ್ಲ ಬೇಡ ಅಂತಾರೆ. ಇಡ್ಲಿ, ದೋಸೆ, ಪಡ್ಡು ಈ ಥರ ಇದ್ದರೆ ತಿಂತಾರೆ ಚೆನ್ನಾಗಿ. ಹಾಗೆ ನಮ್ಮ ದೊಡ್ಡ ಮಗನಿಗೆ ಕಂಪ್ಯೂಟರ್ ಎಕ್ಸಾಮ್ ಇತ್ತು. ಅವ್ನು ಬರೆಯೋಕ್ಕಿಂತ ಹೆಚ್ಚು ನಾನೇ ಬರ್ದಿದ್ದೀನಿ ನೋಡಿ. ಇದೆಲ್ಲ ಅವನಿಗೆ ಕ್ವಶನ್ಸ್ ಹಾಕ್ಕೊಟ್ಟು ಮಧ್ಯಾಹ್ನಕ್ಕೆ ಸಾರು ಮಾಡೋಣ, ಅನ್ನ ಟೊಮೆಟೊ ಸಾರು ಮಾಡಿದರೆ ಚೆನ್ನಾಗಿ ಊಟ ಮಾಡ್ತಾರೆ, ಹಾಗಾಗಿ ರಸಮ್ ಥರ ಮಾಡಿಬಿಡೋಣ ಅಂತ ಬಂದೆ ನಾನು. ಇಲ್ಲಿ ನೋಡಿ, ಫಸ್ಟು ಟೊಮೆಟೊನೆಲ್ಲ ಚೆನ್ನಾಗಿ ಕಟ್ ಮಾಡ್ಕೊಳ್ಳಿ, ದಪ್ಪ ದಪ್ಪನೇ ಕಟ್ ಮಾಡ್ಕೊಳ್ಳಿ. ಆಮೇಲೆ 1 ಇಂಚಷ್ಟು ಶುಂಠಿ, ಹಸಿ ಶುಂಠಿ, ಹಾಗೆ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಹಾಕೊಂಡು ಕ್ಲೀನಾಗಿ ಒಂದು ಪೇಸ್ಟ್ ಮಾಡ್ಕೊಳ್ಳಿ. ಫುಲ್ಲು ನುಣ್ಣಗಿರಬೇಕು, ಆ ಥರ ರುಬ್ಕೊಳ್ಳಿ. ನೀವೇನಾದ್ರೂ ನಾನ್ ವೆಜ್ ತಿನ್ನೋರಿದ್ರೆ ಸಾರು ಕುದಿಯೋವಾಗ ನೀವು ಬೇಕಾದರೆ ಚಿಕನ್ನು, ಬೇಯಿಸಿರೋ ಚಿಕನ್ನು ಹಾಗೆ ಮೊಟ್ಟೆ ಎಲ್ಲ ಆ್ಯಡ್ ಮಾಡ್ಕೋಬೋದು. ನಾವು ಪ್ಯೂರ್ ವೆಜ್ ಆಗಿರೋದ್ರಿಂದ ಆ ಥರ ಏನೂ ಆ್ಯಡ್ ಮಾಡದೆ ರಸಮ್ ಥರ ಮಾಡ್ತಾ ಇದ್ದೀನಿ. ಇದು ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ರುಬ್ಬಿದ ತಕ್ಷಣ ಅದಕ್ಕೆ ಒಗ್ಗರಣೆ ಹಾಕೋಬೇಕು. ಒಗ್ಗರಣೆಗೆ ಈರುಳ್ಳಿ, ಇಲ್ಲಿ ನಾನು 2 ಈರುಳ್ಳಿನ ಕಟ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಈರುಳ್ಳಿನ ಕಟ್ ಮಾಡುವಾಗ ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ಅದ್ರ ಒಳಗಡೆ ದಪ್ಪ ಬರುತ್ತಲ್ವ ಸಿಪ್ಪೆ ಥರ, ಅದನ್ನ ಕ್ಲೀನಾಗಿ ತೆಕ್ಕೊಂಡಿರ್ಬೇಕು. ಇಲ್ಲಾಂದರೆ ಗಂಟು ಗಂಟಾಗಿ ಹಾಗೆ ಉಳಿಯೋದು ಬಿಡುತ್ತೆ. ಈರುಳ್ಳಿ ಕಟ್ ಮಾಡೋಕ್ಕೂ ಸರಿಯಾಗಲ್ಲ. ಅದಕ್ಕಾಗಿ ನಾನು ಒಳಗಡೆ ಪೂರ್ತಿ ಕ್ಲೀನಾಗಿ ತಕ್ಕೊಂಡ್ಬಿಡ್ತೀನಿ. ಆಮೇಲೆ ಅದನ್ನ ತಿನ್ನಬಾರ್ದು ಅಂತ ಹೇಳ್ತಾರೆ, ಅದಕ್ಕಾಗಿ ಅದನ್ನ ತೆಗ್ದಿದ್ದೀನಿ. ತೆಗೆದು ಕಟ್ ಮಾಡ್ಕೊತೀನಿ. ಎಲ್ಲರೂ ತೆಗಿತಾರೆ, ನಾನು ಆದ್ರೂ ಹೇಳಿದ್ದು, ಯಾಕಂದರೆ ಸ್ವಲ್ಪ ಸ್ವಲ್ಪ ಉಳಿದ್ರು ಅದು ಚೆನ್ನಾಗಾಗಲ್ಲ, ಆಮೇಲೆ ಆರೋಗ್ಯಕ್ಕೂ ಸರಿಯಲ್ಲ ಅಂತ ಹೇಳ್ತಾರೆ, ಅದಕ್ಕೆ ಹೇಳಿದ್ದು. ಇಲ್ಲಿ ಒಗ್ಗರಣೆಗೆ ನಾನು ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಹಾಗೆ ಜೀರಿಗೆ, ಸ್ವಲ್ಪ ಸಾಸಿವೆ. ಇಲ್ಲೇನು ಬಿದ್ದಿರೋದು ಅಂತ ನೋಡಬೇಡಿ, ಅದು ತುಳಸಿ ಎಲೆ. ಯಾಕಂದರೆ ನನಗೆ ಗ್ರಹಣದ ದಿನ ಕರ್ಕೆ ಸಿಗಲಿಲ್ಲ ಅಂತ ತುಳಸಿನೇ ಹಾಕಿದೆ, ಅದಕ್ಕಾಗಿ ಅದರಲ್ಲೇ ಬಿಟ್ಟಿದ್ದೆ, ಅದಕ್ಕೆ ಅದು ಆ ಥರ ಕಲರ್ ಬಂದಿದೆ ಅಷ್ಟೇ. ಆಮೇಲೆ ಜೀರಿಗೆ, ಸಾಸಿವೆ, ಕರಿಬೇವು ತೆಗಿತಾ ಇದ್ದೀನಿ ನೋಡಿ. ಇಲ್ಲಿ ಜೀರಿಗೆ ಸಾಸಿವೆ ಚಟಪಟ ಅಂತ ಸಿಡಿದ ಮೇಲೆ ಕರಿಬೇವು ಹಾಕೊಳ್ಳಿ. ಕರಿಬೇವು ಒಂಚೂರು ಕೆಂಪಾದ್ಮೇಲೆ ಈರುಳ್ಳಿ ನಾವೇನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ವೋ ಅದನ್ನ ಈರುಳ್ಳಿ ಸೇರಿಸಿ, ಈರುಳ್ಳಿ ಚೆನ್ನಾಗಿ ಕಲರ್ ಬಿಡೋವರೆಗೂ ಫ್ರೈ ಮಾಡ್ಕೊತಾ ಇರಿ. ಈರುಳ್ಳಿ ಇಲ್ಲಿ ಕಲರ್ ಬಿಡಬೇಕು ಅಂದರೆ ಒಂದು ಚಿಟಿಕೆ ಉಪ್ಪು ಹಾಕೋಬೇಕು. ನಾನು ಇಲ್ಲಿ ಸಾರು ಮಾಡ್ತಾ ಇದ್ರೆ ನನ್ನ ಮಗ, ಚಿಕ್ಕ ಮಗ ಬಂದ್ಬಿಟ್ಟು ಅವನು ಒಂಚೂರು ಉಗುರು ಅದನ್ನ ಕಚ್ಕೊಂಡಿದ್ದ. ಅದೇನಾಗಿದೆ, ಸ್ವಲ್ಪ ನೋವಾಗಿತ್ತು. ಅದು ಬಂದು ಬಂದು ಅಮ್ಮ ನೋವಾಗ್ತಿದೆ, ಅಮ್ಮ ನೋವಾಗ್ತಿದೆ ಅಂತ ಹೇಳ್ತಾನೆ ಇದ್ದ. ಹೋಗು ನಿಮ್ಮಪ್ಪ ಹತ್ರ ಹೇಳು ಅಂದ್ರೂ ಕೇಳ್ತಾ ಇಲ್ಲ, ಹಾಗೆ ಹೇಳ್ತಾ ಇದ್ದ, ಅಳ್ತಾ ಇದ್ದ. ಅದಕ್ಕೆ ಬ್ಯಾಕ್ಗ್ರೌಂಡಲ್ಲಿ ಆ ಥರ ಕೇಳಿಸ್ತಿದೆ. ಇಲ್ಲಿ ಈರುಳ್ಳಿ ಒಂದು ಸ್ವಲ್ಪ ಕಲರ್ ಬಿಟ್ಟ ಮೇಲೆ MTRದು ಗರಂ ಮಸಾಲೆ ಬರುತ್ತಲ್ವ, ಅದನ್ನ ಹಾಕೊತಿದ್ದೀನಿ ನೋಡಿ. ಅದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಲೋ ಫ್ಲೇಮಲ್ಲಿ ಇಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಮತ್ತು ಏನು ಮಸಾಲೆ ಹಾಕಿರ್ತೀವಲ್ವ ಅದ್ರದ್ದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡಾದ ತಕ್ಷಣ ಸ್ವಲ್ಪ ಒಂದು ಚಿಟಿಕೆ ಅರಿಶಿನ, ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ. ಇದಾದಮೇಲೆ ಒಂದು ಸ್ಪೂನು ಖಾರದ ಪುಡಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ, ಉಪ್ಪು, ಖಾರ ಎಲ್ಲ ಮಸಾಲೆ ಹಾಗೆ ಎಲ್ಲ ಸೇರಿಸಿ ಫ್ರೈ ಮಾಡಿಕೊಂಡ್ರೆ ಅದೆಲ್ಲ ಈರುಳ್ಳಿಗೆ ಚೆನ್ನಾಗಿ ಹೊಂದ್ಕೋಬೇಕು. ಆ ಥರ ಫ್ರೈ ಮಾಡಿಕೊಂಡು ನಾವು ಆವಾಗಲೇ ರುಬ್ಕೊಂಡ್ವಲ್ವ ಟೊಮೆಟೊದು ಮಸಾಲೆ, ಅದನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಅದ್ರದ್ದೆಲ್ಲ ನೀರಿನ ಅಂಶ ಎಲ್ಲ ಹೋಗಬೇಕು, ಆ ಥರ ಫ್ರೈ ಮಾಡಬೇಕು. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಆ ಥರ ಫ್ರೈ ಮಾಡ್ಕೊಳ್ಳಿ, ಒಂಚೂರು ನೀರಿನ ಅಂಶ ಇಲ್ಲದೇನೆ. ಅದನ್ನ ಬೇಕಾದರೆ ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡಿ ಫ್ರೈ ಮಾಡೋ ಟೈಮಲ್ಲಿ, ಯಾಕಂದರೆ ಎಲ್ಲ ಕಡೆ ಸಿಡಿಯುತ್ತೆ, ಸಿಡಿದು ಎಲ್ಲ ಗಲೀಜಾಗುತ್ತೆ ಗ್ಯಾಸ್ ಕೌಂಟ್ರ್ ಟಾಪು. ಹಾಗಾಗಿ ಎಲ್ಲ ಮಿಕ್ಸ್ ಮಾಡಿದ ತಕ್ಷಣ ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡಿ, ಅದೇನು ಸೀದೋಗಲ್ಲ. ಯಾಕಂದರೆ ಟೊಮೆಟೊದಲ್ಲಿ ಜಾಸ್ತಿ ನೀರಿರೋ ಕಾರಣ ಅದೇನು ಸೀದೋಗೋ ಚಾನ್ಸಸ್ಸು ಏನೂ ಇರಲ್ಲ. ಆದರೆ ಒಂದೆರಡು ನಿಮಿಷ ಬಿಟ್ಟು ಬಿಟ್ಟು ನೋಡ್ತಾ ಇರಿ, ಮತ್ತು ಸೀದೋಗಲ್ಲ ಅಂತ ಹಾಗೆ ಕುತ್ಕೊಂಡ್ಬಿಡ್ಬೇಡಿ ಎಲ್ಲಾದರೂ ಹೋಗಿ, ಅದಕ್ಕೆ ಹೇಳೋದು. ಇದಾದಮೇಲೆ ಏನು ರುಬ್ಕೊಂಡಿರ್ತೀವೋ ಅದು ಜಾರ್ಗೆ ಒಂದು ನಿಮ್ಗೆ ಎಷ್ಟು ಬೇಕೋ ಸಾರಿಗೆ ಅಷ್ಟು, ಒಂದು 4-5 ಲೋಟ ನಾನು ಹಾಕಿರೋದು. ಹಾಕಿಬಿಟ್ಟು ಚೆನ್ನಾಗಿ ಅದರದ್ದು ಮಸಾಲೆ ಎಲ್ಲ ಹೋಗೋವರೆಗೂ ಅಲ್ಲಾಡಿಸ್ಕೊಂಡು ಅದನ್ನ ಅದೇ ನೀರನ್ನ ಅದು ಸಾಂಬಾರಿಗೆ ಹಾಕೊಂಬಿಡಿ. ಯಾಕಂದರೆ ಇಲ್ಲಿ ಯಾವುದು ವೇಸ್ಟ್ ಆಗಲ್ಲ ನಾವು ರುಬ್ಕೊಂಡಿರೋ ಮಸಾಲೆ. ಅದಕ್ಕಾಗಿ ನಾನು ಹೀಗೆ ಮಾಡೋದು. ಅದನ್ನೇ ನೀರೆಲ್ಲ ಅದಕ್ಕೆ ಹಾಕ್ತಿದ್ದೀನಿ ನೋಡಿ. ಆ ಥರ ಹಾಕ್ಕೊಂಡ್ರೆ ನಿಮ್ಮ ಸಾಂಬಾರು ಚೆನ್ನಾಗಿ ಆಗುತ್ತೆ. ನಮ್ಮನೇಲಂತೂ tomato rasam ತುಂಬ ಇಷ್ಟ ನನ್ನ ಮಕ್ಕಳಿಗೆ. ಹಾಗಾಗಿ ಇದೇ ಥರ ಬೇರೆ ಬೇರೆ ವೆರೈಟಿಯಾಗಿ ರಸಮ್ ಮಾಡ್ತಾ ಇರ್ತೀನಿ. ನಮ್ಮ ಅಪ್ಪಂಗೂ ಅಷ್ಟೇ ತುಂಬ ಇಷ್ಟ, ಅವ್ರದ್ದೇ ನೆನಪಾಗುತ್ತೆ ಇದು ಟೊಮೆಟೊ ಸಾರು, ತಿಳಿ ಸಾರು ಎಲ್ಲ ಮಾಡುವಾಗ. ನಮ್ಮೆಲ್ರಿಗೂ ಹಾಗೇನೆ ಸಾರಂದರೆ ತುಂಬ ಇಷ್ಟ. ಈ ಗಟ್ಟಿಯಾಗಿ ಸಾರು ಮಾಡೋಕ್ಕಿಂತ ಈ ಥರ ನೀರು ನೀರಾಗಿ ಸಾರಿದ್ರೆ ತುಂಬ ಚೆನ್ನಾಗಿರುತ್ತೆ ಊಟಕ್ಕೆ. ಹಾಗೆ ನನಗೆ 100 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, 100 ಪ್ಲಸ್ಸು ಸಾರಿ. ಯಾರೆಲ್ಲ ಸಬ್ಸ್ಕ್ರೈಬರ್ಸ್ ಆಗಿದ್ದೀರೋ ಅವ್ರಿಗೆಲ್ಲ thank you. ಹಾಗೆ ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ನಾನು ಬೇರೆ ಬೇರೆ ಡಿಶಸ್ಸು ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಇಲ್ಲಿ ಸಾಂಬಾರು ಚೆನ್ನಾಗಿ ಕುದಿಬೇಕು, ಅದು ಅಂದ್ರೇ ಟೇಸ್ಟು ಜಾಸ್ತಿ ಆಗೋದು. ಇಲ್ಲೆಲ್ಲ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಅದು ಚೆನ್ನಾಗಿ ಕುದಿಯೋವರೆಗೂ ಅದನ್ನ ಬಿಟ್ಬಿಡಿ. ಆನಂತರ ಅದನ್ನ ನಿಮಗೆ ತುಪ್ಪ ಬೇಕಂದರೆ ತುಪ್ಪ ಹಾಕ್ಕೊಂಡು ಮೇಲ್ಗಡೆ ಊಟ ಮಾಡಿ, ತುಂಬ ಚೆನ್ನಾಗಿರುತ್ತೆ ಇದು ಸಾರು. ನಾನ್ ವೆಜ್ ಹೇಳಿದೆ ಅಲ್ವಾ, ನಾನ್ ವೆಜ್ ಪ್ರಿಯರು ಅದನ್ನ ಹಾಕೋಬೋದು, ಎಗ್ಗಾದರೂ ಹಾಕೋಬೋದು, ಇಲ್ಲ ಚಿಕನ್ ಆದರೂ ಹಾಕೋಬೋದು, ನಿಮ್ಮಿಷ್ಟ. ಹಾಗೆ ತರಕಾರಿನೂ ಹಾಕೋಬೋದು ನೀವು, ಅದು ಚೆನ್ನಾಗಿರುತ್ತೆ. ಹಾಗೆ ಕೊನೆಯಲ್ಲಿ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಯಾರಿಗೆಲ್ಲ ರಸಮ್ ಇಷ್ಟ ಅವರು ಮಾಡಿ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ರಸಮ್ಮು. ಪ್ಲೀಸ್ ಕಮೆಂಟ್ ಮಾಡಿ, ಮಾಡಿದರೆ ಚೆನ್ನಾಗಿತ್ತೋ ಇಲ್ವೋ ಅಂತ. ಹಾಗೆ ಹೆಣ್ಮಕ್ಳಿಗೆ ತುಂಬ ಟೆನ್ಷನ್ ಅಲ್ವಾ, ಯಾವ್ದು ಅಡುಗೆ ಮಾಡಬೇಕು, ಯಾವ್ದು ಊಟ ಮಾಡಬೇಕು. ಮನೇಲಿರ್ತೀವಿ ನಿಜ, ಮನೇಲಿ ಇರಲ್ಲ ಅಂತ ಏನಿಲ್ಲ, ಮನೇಲಿ ಇದ್ಕೊಂಡು ಏನು ಮಾಡ್ತೀರಾ ಏನು ಮಾಡ್ತೀರಾ ಅಂತ ಕೇಳ್ತಾನೆ ಇರ್ತಾರೆ. ಆದರೆ ಮನೇಲಿರೋರ್ಗೆ ಗೊತ್ತು ಅದೇನು ಕಷ್ಟ ಅಂತ. ಹಾಗೆ ಇಲ್ಲಿ ಖಡಕ್ ರೊಟ್ಟಿ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಹೋದ್ಸರಿ ಏನೋ ರೊಟ್ಟಿ ಮಾಡೋದು ತೋರಿಸಿದ್ದೆ ಅಲ್ವಾ, ಅದೇ ರೊಟ್ಟಿನ ತಗೊಂಡು ಇಲ್ಲಿ ಅದನ್ನ ಬಿಸಿ ಮಾಡ್ಕೋಬೇಕು ಅಷ್ಟೇ. ಈ ಹಪ್ಪಳ ಎಲ್ಲ ಸುಟ್ಕೊಂತೀವಲ್ವಾ, ಅದೇ ಥರ ಸುಡಬೇಕು. ಅದು ಫುಲ್ಲು ರೋಸ್ಟ್ ಆಗಿ ತುಂಬ ಚೆನ್ನಾಗಿರುತ್ತೆ, ತುಂಬ ಕ್ರಿಸ್ಪಿಯಾಗಿ ಬಂದಿರುತ್ತೆ. ನೀವೇನು ಹಪ್ಪಳ ತಿಂತಿರ್ತೀರೋ ಅದೇ ಥರ ಈ ರೊಟ್ಟಿನೂ ಹಾಗೆ ಇರುತ್ತೆ. ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ವಾ, ಇದೇ ಥರ ಸುಡಿ. ಇಲ್ಲ ಅಂದರೆ ಫುಲ್ಲು ಅದ್ರ ಮೇಲೆ ಇಟ್ಬಿಟ್ರೆ ಸೀದೋಗ್ಬಿಡುತ್ತೆ. ಹಾಗೆ ಹೊರಳಾಡಿಸ್ತಾ ಇರಬೇಕು ರೊಟ್ಟಿನ, ಅಂದರೆ ಅದು ಫುಲ್ಲು ಕ್ರಿಸ್ಪಿಯಾಗಿ ಬರುತ್ತೆ. ಹಾಗೆ ಇದು ಮಾಡಿದ್ದು ರೊಟ್ಟಿ ಹಾಗೆ ಇತ್ತು, ಅದಕ್ಕೆ ಇದನ್ನ ಬಿಸಿ ಮಾಡಿಕೊಂಡು ಸಾರು ಜೊತೆ ತಿಂದ್ವಿ, ತುಂಬ ಚೆನ್ನಾಗಿತ್ತು. ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಇಲ್ಲಿ ಎರಡು ರೊಟ್ಟಿನ ಬಿಸಿ ಮಾಡಿಕೊಂಡೆ, ನನಗೆ ನನ್ನ ಹಸ್ಬೆಂಡ್ಗೆ ಅಂತ. ಹಾಗೆ ನನ್ನ ಮಕ್ಕಳಿಗೂ ತುಂಬ ಇಷ್ಟ ಇದು. ನಾನು ಮೊನ್ನೆ ಮಾಡಿದ್ದಿದ್ದು ತಂಗಳು ರೊಟ್ಟಿ ಬೇಡ ಅಂತ ಹೇಳಿದರೆ ಇಲ್ಲ ಬೇಕೇ ಬೇಕು ಅಂತ ರೊಟ್ಟಿನ ಅವರೇ ತಿಂದರು. ಅಷ್ಟು ಚೆನ್ನಾಗಿರುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ನಾವೇ ಕೊಡೋಕೆ ಹಿಂದೆ ಮುಂದೆ ನೋಡೋದು. ನೀವೇನಾದರೂ ಬಿಸಿ ರೊಟ್ಟಿ ಮಾಡಿಕೊಂಡ್ರೆ ಇದೇ ಥರ ಗ್ಯಾಸ್ ಮೇಲೆ ಸುಟ್ಕೊಡ್ಬೋದು, ಅದು ಇದೇ ರೀತಿ ಅನಿಸುತ್ತೆ. ಇದು ನಮ್ಮದು ಮಧ್ಯಾಹ್ನದ ಊಟ ಆಗಿತ್ತು, ರೊಟ್ಟಿ ರಸಮು ಅನ್ನ. ನೋಡಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ರೊಟ್ಟಿ ಹೆಂಗಾಗಿರುತ್ತೆ ಅಂತ. ಫುಲ್ಲು ಕ್ರಿಸ್ಪಿಯಾಗಿರುತ್ತೆ, ಹಾಗೆ ಪುಡಿ ಪುಡಿಯಾಗಿ ಹೋಗುತ್ತೆ. ಇಲ್ಲಿ ನನ್ನ ಮಗ ಸುಮ್ಮನಿರೋ ಸುಮ್ಮನಿರೋ ಅಂತ ಅಂದ್ರೂ ಕೊಡು ಕೊಡು ಅಂತ ಕೇಳ್ತಾ ಇದ್ದ. ನೋಡಿ ಇಲ್ಲಿ ಕೈ ಹೆಂಗ್ ಬರ್ತಾ ಇದೆ ಒಂದು. ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಮಲಗಿಸಿದ್ವಿ ಮಕ್ಕಳನ್ನ. ಮಲಗಿಸಿ ಎದ್ದ ತಕ್ಷಣನೇ ನಾನು ಸೂಪ್ ಮಾಡಿದ್ದೆ. ಸೂಪು ಸ್ವಲ್ಪ ಚೆನ್ನಾಗಿ ಬಂದಿರಲಿಲ್ಲ ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ. ಇದು ರೆಸ್ಟೋರೆಂಟ್ ಸ್ಟೈಲ್ ಏನು ಬಂದಿರಲಿಲ್ಲ, ಕಲರ್ ಮಾತ್ರ ತುಂಬ ಚೆನ್ನಾಗಿತ್ತು. ನಾನು ನನಗೆ ಚೆನ್ನಾಗಿದ್ರೆ ಎಲ್ರಿಗೂ ಶೇರ್ ಮಾಡ್ತೀನಿ ರೆಸಿಪಿನ, ನನಗೆ ಇಷ್ಟ ಆಗದಿದ್ರೆ ಶೇರ್ ಮಾಡೋಕ್ಕೂ ಹೋಗಲ್ಲ. ಹಾಗೆ ಇನ್ನೊಂದ್ಸರಿ ಟ್ರೈ ಮಾಡ್ತೀನಿ, ಮಾಡಿ ನೋಡಿ ನಿಮಗೆ ಶೇರ್ ಮಾಡ್ತೀನಿ ರೆಸಿಪಿನ, ಟೊಮೆಟೊ ಸೂಪ್ ರೆಸಿಪಿನ. ಹಾಗೆ ಇಲ್ಲಿ ಸಂಜೆ ಅಷ್ಟೊತ್ತಿಗೆ ಅಲ್ಲಿ ಗಣೇಶಂದು ದೊಡ್ಡದೇನು ತೋರಿಸಿದ್ದೆ ಅಲ್ವಾ ನಿನ್ನೆ, ಅದನ್ನ ವಿಸರ್ಜನೆ ಇತ್ತು. ಅದಕ್ಕಾಗಿ ನೋಡಿ ಇಲ್ಲಿ ಇಷ್ಟೆಲ್ಲ ಜನನ ಕರೆಸಿದ್ದಾರೆ, ತುಂಬ ಚೆನ್ನಾಗಿತ್ತು. ಅದು ಡೋಲ್ ಬಾರಿಸೋದು, ಹಾಗೆ ಇದು dance ಚೆನ್ನಾಗಿ ಮಾಡ್ತಾ ಇದ್ರು. ಹಾಗೆ ಅದು ದೊಡ್ಡ ಗಣೇಶನ ಎಲ್ಲ ಮೆರವಣಿಗೆ ಮಾಡ್ತಾ ಇದ್ರು. ಆ ದೊಡ್ಡ ಗಣೇಶನ್ನ ಅದ್ ಹೆಂಗ್ ತರ್ತಾರೋ ಏನೋ ಗೊತ್ತಿಲ್ಲ, ಒಂದ್ ಚಿಕ್ಕ ಗಾಡಿಯಲ್ಲಿ ಅದನ್ನ ಗಣೇಶನ ಕೂರ್ಸ್ಕೊಂಡು ತರ್ತಾ ಇದ್ರು. ನಿಜ ಗ್ರೇಟ್ ಅಲ್ವಾ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಗಣೇಶನ ಮೆರವಣಿಗೆ ಎಲ್ಲ. ನೋಡಿ ಇಲ್ಲಿ ಏರಿಯಾ ವೈಸು ಎಲ್ಲ ಕಡೆನೂ ಹೋಗಿ ಮೆರವಣಿಗೆ ಮಾಡಿಕೊಂಡು ಇದೇ ಥರ ಬಾರಿಸ್ಕೊಂಡು ಹಾಗೆ ಎಲ್ರಿಗೂ ಆರತಿ ಎಲ್ಲ ಕೊಡ್ತಾ ಬರ್ತಾ ಇದ್ರು. ಹಾಗೆ ನನ್ನ ಮಕ್ಕಳದು ಇಲ್ಲಿ ಜೋರಾಗಿತ್ತು dance, ಮುಂದೆ ನೋಡ್ತೀರಾ ನೋಡಿ. ಬರೋರ್ದೆಲ್ಲ ಡೋಲು ಎಲ್ಲ ಇಸ್ಕೊಂಡು ಅದನ್ನ ಇವ್ರು ಬಾರಿಸ್ತಾ ಇದ್ರು. ಅಣ್ಣ ನನಗೆ ಸ್ವಲ್ಪ ಕೊಡ್ತೀಯಾ ಕೊಡ್ತೀಯಾ ಅಂತ ಕೇಳಿ ನನ್ನ ಚಿಕ್ಕ ಮಗ ಅಂತೂ ಅವ್ರ ಕಡೆ ಇಸ್ಕೊಂಡು ಬಾರಿಸ್ತಾ ಇದ್ದ.
ಈ ವ್ಲಾಗ್ ಏನಾದರೂ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ನಾನು ಮಾಡಿರೋ ಯಾವುದಾದ್ರೂ ರೆಸಿಪಿ ನಿಮಗೆ ಚೆನ್ನಾಗಿ ಅನಿಸಿದ್ರೆ ಪ್ಲೀಸ್ ಅದನ್ನ ಕಮೆಂಟ್ ಮಾಡಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವ್ಲಾಗ್ ಒಂದಿಗೆ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.